Hello everyone, welcome back to Manassu Kannada vlogs. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಮುಖ್ಯವಾದ ಒಂದು ಟಾಪಿಕ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ತುಳಸಿ ಗಿಡವು ನಮಗೆ ಒಳ್ಳೆಯ ಮತ್ತು ಕೆಟ್ಟ ಸಮಯ ಬರೋದಕ್ಕಿಂತ ಮುಂಚಿತವಾಗಿ ಯಾವ ಸೂಚನೆಗಳನ್ನು ನೀಡುತ್ತದೆ ಅನ್ನುವ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ಹಿಂದೂ ಧರ್ಮದಲ್ಲಿ ನಾವು ಕೆಲವೊಂದು ಸಸ್ಯಗಳಿಗೆ, ಮರಗಳಿಗೆ ದೈವಿಕ ಸ್ಥಾನವನ್ನು ನೀಡಿದ್ದೀವಿ. ಅರಳಿ ಮರ ಆಗಿರ್ಬೋದು, ಆಲದ ಮರ ಆಗಿರ್ಬೋದು, ಬಿಲ್ವಪತ್ರೆ ಮರ, ತುಳಸಿ ಗಿಡ, ಎಕ್ಕದ ಗಿಡ, ಹೀಗೆ ಕೆಲವೊಂದು ಮರಗಳಿಗೆ, ವೃಕ್ಷಗಳಲ್ಲಿ ದೇವಾನುದೇವತೆಗಳ, ದೇವರುಗಳ ವಾಸಸ್ಥಾನ ಇದೆ ಅನ್ನುವ ನಂಬಿಕೆ ನಮ್ಮಲ್ಲಿ ಇದೆ. ಅದರಲ್ಲಿ ತುಳಸಿ ಗಿಡವು ಅತ್ಯಂತ ಪವಿತ್ರವಾದ ಒಂದು ಗಿಡ. ತುಳಸಿ ಸಸ್ಯವನ್ನು ವಿಷ್ಣುವಿನ ಪೂಜೆಯಲ್ಲಿ ನಾವು ಪೂಜಿಸುತ್ತೀವಿ. ವಿಷ್ಣುವಿನ ಪೂಜೆಗೆ ಒಂದೇ ಒಂದು ತುಳಸಿ ದಳ ಇಲ್ಲದೆ ಪೂಜೆ ಮಾಡಿದರೂ ಕೂಡ ವಿಷ್ಣುವಿನ ಪೂಜೆ ಪೂರ್ಣ ಆಗೋದಿಲ್ಲ, ಅದು ಅಪೂರ್ಣ ಆಗುತ್ತೆ. ತುಳಸಿಯು ವಿಷ್ಣುವಿಗೆ ತುಂಬಾ ಪ್ರಿಯವಾದವಳು. ಈ ತುಳಸಿ ಗಿಡವನ್ನು ನಾವು ಮನೆಯಲ್ಲಿ ಹಾಕಿಕೊಂಡರೆ ಆ ತುಳಸಿ ಗಿಡವು ಹೇಗೆ ಅಭಿವೃದ್ಧಿಯಾಗಿ ಬೆಳೆಯುತ್ತದೋ ಹಾಗೆ ಮನೆಯೇ ಕೂಡ ಅಷ್ಟೇ ಅಭಿವೃದ್ಧಿಯಾಗುತ್ತದಂತೆ. ಹಾಗೆಯೇ ಈ ತುಳಸಿ ಗಿಡವು ನಮಗೆ ಒಳ್ಳೆಯ ಅಥವಾ ಕೆಟ್ಟ ಸಮಯ ಆರಂಭ ಆಗೋದಕ್ಕಿಂತ ಮುಂಚೆ ಕೆಲವೊಂದು ಸೂಚನೆಗಳನ್ನು ಕೂಡ ನೀಡುತ್ತದೆ ಅಂತೆ. ಅದು ಯಾವ ಸೂಚನೆಗಳು ಅನ್ನೋದನ್ನು ಈಗ ತಿಳಿಯೋಣ. ನಿಮ್ಮ ಮನೆಯಲ್ಲಿ ಅಂಗಳದಲ್ಲಿ ಹಾಕಿಕೊಂಡಂತಹ ತುಳಸಿ ಗಿಡ ಇದ್ದಕ್ಕಿದ್ದಂತೆ ಸಡನ್ನಾಗಿ ಏನಾದರೂ ಒಣಗಲು ಪ್ರಾರಂಭ ಏನಾದರೂ ಮಾಡಿದರೆ, ಅಂದರೆ ಚೆನ್ನಾಗಿ ಬೆಳೀತಾ ಇರುತ್ತೆ, ನೀವು ದಿನನಿತ್ಯವೂ ಕೂಡ ನೀರನ್ನು ಹಾಕ್ತಾ ಇರ್ತೀರ, ಆದರೂ ಕೂಡ ತುಳಸಿ ಗಿಡ ಒಣಗಲು ಏನಾದರೂ ಆರಂಭ ಮಾಡಿದರೆ ತುಳಸಿ ಗಿಡ ಒಣಗುವುದನ್ನು ನಕಾರಾತ್ಮಕ ಶಕ್ತಿಗಳು ಮನೆಯಲ್ಲಿ ವಾಸಿಸುತ್ತಿರುವ ಸಂಕೇತವನ್ನು ನೀಡುತ್ತದಂತೆ. ಅಂದರೆ ಅಂತಹ ಮನೆಯಲ್ಲಿ ನೆಗೆಟಿವಿಟಿ ಅನ್ನೋದು ಜಾಸ್ತಿ ಇರುತ್ತದೆ, ನೆಗೆಟಿವಿಟಿ ಅನ್ನೋದು ಬಂದಿದೆ ಅನ್ನುವುದರ ಅರ್ಥ. ಜೊತೆಗೆ ಹಣಕಾಸಿನ ಸಮಸ್ಯೆಗಳು ಕೂಡ ಪ್ರಾರಂಭವಾಗುತ್ತವಂತೆ. ಇನ್ನೂ ಕೆಲವೊಬ್ಬರು ಏನು ಹೇಳ್ತಾರೆ ಅಂದರೆ, ತುಳಸಿ ಗಿಡ ಏನಾದರೂ ಒಣಗೋಕೆ ಪ್ರಾರಂಭ ಆಯಿತು ಅಂದರೆ ಮನೆಯ ಮೇಲೆ ಬಿದ್ದಿರುವಂಥ ದೃಷ್ಟಿ ಆಗಿರ್ಬೋದು, ಮನೆಯಲ್ಲಿ ಇರುವಂಥ ಒಂದು ನಕಾರಾತ್ಮಕತೆಯನ್ನು ತುಳಸಿ ಗಿಡವು ಹೀರ್ಕೊಂಡು ಒಣಗೋಗುತ್ತೆ ಅಂತಲೂ ಕೂಡ ಹೇಳ್ತಾರೆ. ಸೊ ತುಳಸಿ ಗಿಡ ಏನಾದರೂ ಒಣಗ್ತು ಅಂದರೆ ಏನೋ ಒಂದು ಮನೆಗೆ ಕೆಟ್ಟದ್ದಾಗುತ್ತೆ ಅನ್ನುವುದರ ಸೂಚನೆ ಇದು ಖಂಡಿತವಾಗಿಯೂ ನಿಜ. ಇನ್ನು ತುಳಸಿ ಗಿಡದ ತುಂಬ ಹಸಿರು ಎಲೆಗಳು ಇರ್ತವೆ. ಹಳದಿ ಎಲೆಗಳು ತುಳಸಿ ಗಿಡದಿಂದ ಸಾಮಾನ್ಯವಾಗಿ ಬೀಳುವುದು ಸಹಜ, ಅಂದರೆ ಒಣಗೋಗಿರುತ್ತೆ, ಇಲ್ಲ ಹಳದಿ ಬಣ್ಣಕ್ಕೆ ಬಂದಿರುವಂಥ ಎಲೆಗಳು ಸಹಜವಾಗಿ ಕೆಳಗೆ ಬೀಳ್ತವೆ. ಆದರೆ ತುಳಸಿಯ ಹಸಿರು ಎಲೆಗಳು ಇದ್ದಕ್ಕಿದ್ದಂತೆ ಏನಾದರೂ ಮುರ್ಕೊಂಡು ಕೆಳಗೆ ಬೀಳಲು ಏನಾದರೂ ಪ್ರಾರಂಭ ಮಾಡಿದರೆ ಖಂಡಿತವಾಗಿಯೂ ಕೂಡ ಆ ಮನೆಯಲ್ಲಿರುವ ಕುಟುಂಬದ ಸದಸ್ಯರ ನಡುವೆ ಜಗಳಗಳು, ಭಿನ್ನಾಭಿಪ್ರಾಯಗಳು ಉಂಟಾಗುತ್ತವೆ ಅನ್ನುವುದರ ಸೂಚನೆ. ಮನೆಯಲ್ಲಿ ನೀವು ಹೊಸ ತುಳಸಿ ಗಿಡವನ್ನು ನೆಟ್ಟಿದ್ದರೆ ಒಂದು 2 ದಿನಗಳು ಕಳೆದ ನಂತರ ಆ ತುಳಸಿ ಗಿಡ ಏನಾದರೂ ಒಣಗಿ ಬಿದ್ದೋದ್ರೆ ಅಂತಹ ಮನೆಯಲ್ಲಿ ಪಿತೃದೋಷವಿದೆ ಅಂತಾನೆ ಅರ್ಥ. ಪಿತೃದೋಷ ಇದ್ದರೆ ಆ ಮನೆಯಲ್ಲಿ ಗಂಡ ಹೆಂಡತಿಯ ನಡುವೆ ಆಗಾಗ ಜಗಳಗಳು ನಡೀತಿರುತ್ತವೆ. ಹಾಗೆಯೇ ಮಕ್ಕಳ ಆರೋಗ್ಯದಲ್ಲೂ ಕೂಡ ಸಮಸ್ಯೆಗಳು ಉಂಟಾಗುತ್ತವೆ. ಹಾಗಾಗಿ ಒಂದು ವೇಳೆ ತುಳಸಿ ಗಿಡವನ್ನು ಹೊಸದಾಗಿ ನೆಟ್ಟಿ ಒಂದು 3 ದಿನ ಕಳೆದ ಮೇಲೆ ತುಳಸಿ ಗಿಡ ಏನಾದರೂ ಒಣಗಿ ಬಿದ್ದೋದ್ರೆ ಪಿತೃದೋಷ ಇದೆ ಅಂತ ಅರ್ಥ ಮಾಡಿಕೊಂಡು ಆ ಪಿತೃದೋಷ ನಿವಾರಣೆಗೆ ಏನೆಲ್ಲ ಪರಿಹಾರಗಳನ್ನು ಮಾಡಬೇಕು, ಯಾವೆಲ್ಲ ಕ್ರಮಗಳನ್ನು ಮಾಡಬೇಕು ಅನ್ನೋದನ್ನು ಮಾಡ್ಕೊಳ್ಳಿ. ಇನ್ನು ಮನೆಯಲ್ಲಿ ಹಾಕಿಕೊಂಡಿರುವಂಥ ತುಳಸಿ ಗಿಡ ಇದ್ದಕ್ಕಿದ್ದಂತೆ ಕಪ್ಪು ಬಣ್ಣಕ್ಕೆ ತಿರುಗಿದರೆ, ಅಂದರೆ ತುಳಸಿ ಗಿಡದ ಎಲೆಗಳು ಕಪ್ಪು ಬಣ್ಣಕ್ಕೆ ಏನಾದರೂ ತಿರುಗಿದರೆ ಆ ಮನೆಯ ಮೇಲೆ ಯಾವುದೋ ಒಂದು ದುಷ್ಟ ಕಣ್ಣು ಬಿದ್ದಿದೆ ಅಂತಲೇ ಅದರ ಅರ್ಥ. ಅಂದರೆ ದುಷ್ಟ ಕಣ್ಣಿನ ಸಂಕೇತವನ್ನು ಆ ಕಪ್ಪು ತುಳಸಿ ಗಿಡವು ಸೂಚಿಸುತ್ತದೆ. ಕಪ್ಪು ತುಳಸಿ ಗಿಡ ಅಂತಲೇ ಇದೆ, ಅದನ್ನು ಕೃಷ್ಣ ತುಳಸಿ ಅಂತ ಕೂಡ ಕರಿತೀವಿ. ಆದರೆ ಹಸಿರು ತುಳಸಿ ಗಿಡವು ಇದ್ದಕ್ಕಿದ್ದಂತೆ ಕಪ್ಪು ಬಣ್ಣಕ್ಕೆ ತಿರುಗಿದರೆ ದುಷ್ಟ ಕಣ್ಣಿನ ಸಂಕೇತ ಕೂಡ ಆಗಿರಬಹುದು. ಅಂದರೆ ನಕಾರಾತ್ಮಕ ಶಕ್ತಿಯ ಸಂಕೇತ ಆಗಿದೆ. ನೀವು ಎಷ್ಟೇ ತುಳಸಿ ಗಿಡವನ್ನು ಆರೈಕೆ ಮಾಡಿದ್ರೂ ಕೂಡ, ಎಷ್ಟೇ ಕಾಳಜಿ ವಹಿಸಿದರೂ ಕೂಡ ತುಳಸಿ ಗಿಡ ಅಭಿವೃದ್ಧಿ ಆಗ್ತಾನೇ ಇಲ್ಲ, ಅಂದರೆ ಎಷ್ಟಿದೆಯೋ ಅಷ್ಟೇ ಇದೆ, ಬೆಳವಣಿಗೆ ಆಗ್ತಾನೇ ಇಲ್ಲ ಅಂದರೆ ಖಂಡಿತವಾಗಿಯೂ ಕೂಡ ಲಕ್ಷ್ಮೀ ದೇವಿಯ ಕೋಪ ಅನ್ನೋದು ನಮ್ಮ ಮೇಲೆ ಇದೆ ಅಂತಲೇ ಅರ್ಥ. ಹಾಗಾಗಿ ಅಂತಹ ಸಮಯದಲ್ಲಿ ನಾವು ಲಕ್ಷ್ಮೀ ದೇವಿಯ ಪೂಜೆಯನ್ನು ಹಾಗೆಯೇ ತುಳಸಿ ಪೂಜೆಯನ್ನು ವಿಧಿವಿಧಾನಗಳ ಮೂಲಕ ಆಚರಣೆಯನ್ನು ಮಾಡಬೇಕು. ಇವಿಷ್ಟೂ ಕೂಡ ನಮಗೆ ಕೆಟ್ಟ ಸಮಯ ಬರೋದಕ್ಕಿಂತ ಮುಂಚಿತವಾಗಿ ತುಳಸಿ ಗಿಡ ನೀಡುವಂತಹ ಸೂಚನೆಗಳು. ಇನ್ನು ಒಳ್ಳೆಯ ಸಮಯ ಆರಂಭವಾಗೋದಕ್ಕಿಂತ ಮುಂಚಿತವಾಗಿ ತುಳಸಿ ಗಿಡ ನೀಡುವಂಥ ಸೂಚನೆಗಳನ್ನು ತಿಳಿಯೋಣ. ನೋಡಿ, ತುಳಸಿ ಗಿಡದಲ್ಲಿರುವಂಥ ತುಳಸಿ ಬೀಜಗಳು ಕೆಳಗೆ ಬಿದ್ದು ಅಲ್ಲಲ್ಲೇ ಸಣ್ಣ ಪುಟ್ಟ ಹಸಿರು ಗಿಡಗಳು ಬೆಳೆಯೋದಕ್ಕೆ ಪ್ರಾರಂಭ ಆಗುತ್ತೆ. ಕೆಲವೊಬ್ಬರು ಮನೆಯಲ್ಲಿ ಏನೇ ಮಾಡಿದ್ರೂ ಕೂಡ ತುಳಸಿ ಗಿಡ ಬೆಳೆಯೋದೇ ಇಲ್ಲ. ಏನಾದರೂ ನಿಮ್ಮ ಮನೆಯಲ್ಲಿ ತುಳಸಿ ಗಿಡದ ಬಳಿ ಸಣ್ಣ ಸಣ್ಣದಾದಂಥ ಹಸಿರು ತುಳಸಿ ಸಸ್ಯಗಳು ಬೆಳೆಯಲು ಏನಾದರೂ ಪ್ರಾರಂಭ ಮಾಡಿದರೆ ಅದನ್ನು ಶುಭ ಶಕುನ ಅಂತಲೇ ಪರಿಗಣಿಸಲಾಗಿದೆ. ಅದು ಒಂದು ಸಂಕೇತವನ್ನು ನೀಡುತ್ತೆ, ನಮ್ಮ ಮನೆಯಲ್ಲಿ ಯಾವುದೋ ಒಂದು ಸಂತೋಷದ ವಾತಾವರಣ ಶೀಘ್ರದಲ್ಲೇ ಬರಲಿದೆ ಅನ್ನುವ ಸೂಚನೆಯನ್ನು ಕೂಡ ಅದು ನೀಡುತ್ತದೆ. ಹಾಗೆಯೇ ನಾವು ಯಾವುದೇ ಒಂದು ವ್ಯಾಪಾರಕ್ಕೆ ಕೈ ಹಾಕಿದ್ರೂ ಕೂಡ ಬೆಳವಣಿಗೆ ಅನ್ನೋದು ಆಗುತ್ತೆ. ಹಾಗೆಯೇ ಲಕ್ಷ್ಮೀ ದೇವಿಯ ವಾಸ ನಮ್ಮ ಮನೆಯಲ್ಲಿ ಶೀಘ್ರದಲ್ಲೇ ಆಗುತ್ತದೆ ಅನ್ನುವುದರ ಸೂಚನೆ ಕೂಡ. ಲಕ್ಷ್ಮೀ ದೇವಿಯ ವಾಸ ನಮ್ಮ ಮನೆಯಲ್ಲಿ ಆದರೆ ಯಾವುದೇ ಒಂದು ಹಣಕಾಸಿನ ತೊಂದರೆಗಳು ಕೂಡ ಬರುವುದಿಲ್ಲ, ಹಣಕಾಸಿನ ಲಾಭವು ಹೆಚ್ಚಾಗುತ್ತದೆ. ಜೊತೆಯಲ್ಲಿ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಅನ್ನೋದು ಬರುತ್ತದೆ. ಇನ್ನು ತುಳಸಿ ಗಿಡದ ಬಳಿ ಕಪ್ಪು ಇರುವೆಗಳು ಕಾಣಿಸಿದರೆ, ಹಾಗೆಯೇ ಹಲ್ಲಿಗಳು ತುಳಸಿ ಗಿಡದ ಬಳಿ ಕಾಣಿಸಿದರೆ ತುಂಬಾನೇ ಶುಭ ಸಂಕೇತ. ಹಾಗೆಯೇ ತುಳಸಿ ಗಿಡದ ಅಕ್ಕಪಕ್ಕ ಪಕ್ಷಿಗಳು, ಗುಬ್ಬಚ್ಚಿ ಆಗಿರ್ಬೋದು, ಹಾಗೆಯೇ ಕೋಗಿಲೆ, ಈ ಥರದ ಶುಭ ಪಕ್ಷಿಗಳು ಏನಾದರೂ ಬಂದು ಕುಳಿತುಕೊಂಡರೂ ಕೂಡ ಅದು ತುಂಬಾನೇ ಶುಭವಾದದ್ದು, ಶುಭದ ಸಂಕೇತ. ಅದರಲ್ಲೂ ತುಳಸಿ ಗಿಡದ ಮೇಲೆ ಗುಬ್ಬಚ್ಚಿ ಏನಾದರೂ ಬಂದು ಕುಳಿತುಕೊಂಡರೆ ಮನೆಯಲ್ಲಿ ಲಕ್ಷ್ಮಿಯ ವಾಸ ಇದೆ ಅಂತಲೇ ಅರ್ಥ. ಶೀಘ್ರದಲ್ಲೇ ಹಣದ ಆಗಮನ ಅಂದರೆ ಧನಾಗಮನ ಆಗಲಿದೆ ಅನ್ನುವುದರ ಸೂಚನೆ ಅದು. ಮನೆಯಲ್ಲಿ ತುಳಸಿ ಗಿಡವು ಹಚ್ಚ ಹಸಿರಾಗಿ ಹಸಿರು ಬಣ್ಣಕ್ಕೆ ತಿರುಗಿ ತುಂಬಾ ಚೆನ್ನಾಗಿ ಬೆಳೆಯುತ್ತಾ ಇದೆ ಅಂದರೆ ಅದನ್ನು ಅತ್ಯಂತ ಮಂಗಳಕರವಾದ ಚಿಹ್ನೆ ಅಂತಲೇ ಹೇಳ್ತಾರೆ. ಹಸಿರು ತುಳಸಿ ಗಿಡದಲ್ಲಿ ತಾಯಿ ಲಕ್ಷ್ಮೀ ಮತ್ತು ವಿಷ್ಣುವಿನ ವಾಸಸ್ಥಾನ ಇದೆ ಅನ್ನುವ ನಂಬಿಕೆ ಇದೆ. ಅಂತಹ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಯಾವಾಗಲೂ ಕೂಡ ನೆಲೆಸಿರುತ್ತದೆ ಅನ್ನುವ ನಂಬಿಕೆ. ಇನ್ನು ಶಾಸ್ತ್ರಗಳ ಪ್ರಕಾರ ಭಾನುವಾರದಂದು ತುಳಸಿ ಗಿಡಕ್ಕೆ ಯಾವುದೇ ಕಾರಣಕ್ಕೂ ಕೂಡ ನೀರನ್ನು ಅರ್ಪಿಸಬಾರದಂತೆ.
ಏಕೆಂದರೆ ಭಾನುವಾರದಂದು ತುಳಸಿಯು ವಿಷ್ಣುವಿಗಾಗಿ ನಿರ್ಜಲ ಉಪವಾಸವನ್ನು, ಅಂದರೆ ಒಂದು ತೊಟ್ಟು ಕೂಡ ನೀರನ್ನು ಸೇವನೆ ಮಾಡದೆ ಮಾಡುವಂಥ ಉಪವಾಸವನ್ನು ನಿರ್ಜಲ ಉಪವಾಸ ಅಂತ ಕರಿತೀವಿ. ಅಂತಹ ನಿರ್ಜಲ ಉಪವಾಸವನ್ನು ಭಾನುವಾರದಂದು ತುಳಸಿಯು ವಿಷ್ಣುವಿಗಾಗಿ ಮಾಡುತ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಅವತ್ತಿನ ದಿನದಂದು ಭಾನುವಾರದಂದು ನಾವು ತುಳಸಿಗೆ ನೀರನ್ನು ಹಾಕುವುದನ್ನು ನಿಷೇಧಿಸಲಾಗಿದೆ. ಒಂದು ವೇಳೆ ಭಾನುವಾರದಂದು ತುಳಸಿ ಗಿಡಕ್ಕೆ ನೀವೇನಾದರೂ ಮರೆತು ನೀರನ್ನು ಹಾಕಿದ್ರೂ ಕೂಡ ಮನೆಯಲ್ಲಿ ನಕಾರಾತ್ಮಕತೆ ಅನ್ನೋದು ಹೆಚ್ಚಾಗುತ್ತದೆ, ಜೊತೆಗೆ ಬಡತನ ಅನ್ನೋದು ಕೂಡ ಬರುತ್ತದಂತೆ. ಭಾನುವಾರದ ಜೊತೆಗೆ ಏಕಾದಶಿಯ ದಿನಗಳಲ್ಲೂ ಕೂಡ ತುಳಸಿ ಗಿಡಕ್ಕೆ ನೀರನ್ನು ಹಾಕಬಾರದು. ಏಕಾದಶಿಯಂದು ತುಳಸಿಯು ವಿಷ್ಣುವಿಗಾಗಿ ಉಪವಾಸವನ್ನು ಆ ದಿನವೂ ಕೂಡ ಆಚರಿಸುತ್ತಿರುತ್ತಾಳೆ. ಜೊತೆಗೆ ಸಂಜೆ ಸಮಯದಲ್ಲೂ ಕೂಡ ತುಳಸಿ ಗಿಡಕ್ಕೆ ನೀರನ್ನು ಹಾಕಬಾರದು. ಹಾಗೆಯೇ ಹಬ್ಬ ಹರಿದಿನಗಳಲ್ಲಿ, ವಿಶೇಷವಾದ ದಿನಗಳಲ್ಲಿ, ಜೊತೆಗೆ ಶುಕ್ರವಾರದಂದು ಏಕಾದಶಿಯ ದಿನದಂದು ಯಾವುದೇ ಕಾರಣಕ್ಕೂ ಕೂಡ ತುಳಸಿಯನ್ನು ಕೀಳಬಾರದು. ಇನ್ನು ತುಳಸಿ ಗಿಡವನ್ನು ಮನೆಯ ಉತ್ತರ ಮತ್ತು ಈಶಾನ್ಯ ದಿಕ್ಕಿನಲ್ಲಿ ನೆಡಬೇಕು. ಹಾಗೆಯೇ ಪ್ರತಿ ಹಿಂದೂ ಧರ್ಮದ ಮನೆಯವರ ಮುಂದೆ ಅಂಗಳದಲ್ಲಿ ಒಂದು ತುಳಸಿ ಗಿಡವನ್ನು ನೆಟ್ಟುಕೊಳ್ಳಬೇಕು. ಹಾಗೆಯೇ ಪ್ರತಿದಿನವೂ ಕೂಡ ತುಳಸಿಗೆ ಪೂಜೆಯನ್ನು ಸಲ್ಲಿಸಬೇಕು. ತುಳಸಿ ಗಿಡ ಇರುವಂಥ ಜಾಗದಲ್ಲಿ ವಾತಾವರಣವೂ ಕೂಡ ಶುದ್ಧವಾಗಿರುತ್ತದೆ. ಇನ್ನು ತುಳಸಿ ಗಿಡ ಏನಾದರೂ ಒಣಗೋದಕ್ಕೆ ಪ್ರಾರಂಭ ಆಗ್ತಾ ಇದೆ, ಅದರಿಂದ ಹಸಿರು ಎಲೆಗಳು ಬೀಳ್ತಾ ಇದೆ, ಇಲ್ಲ ಕಪ್ಪು ಬಣ್ಣಕ್ಕೆ ತುಳಸಿ ಗಿಡ ತಿರುಗಿದೆ, ತುಳಸಿ ಗಿಡ ಚೆನ್ನಾಗಿ ಏನೇ ಮಾಡಿದ್ರೂ ಕೂಡ ಬೆಳೀತಾ ಇಲ್ಲ ಅನ್ನುವವರು ಅದಕ್ಕೆ ಆದಷ್ಟು ಪೋಷಕಾಂಶಗಳು ಇರುವಂತಹ ಮಣ್ಣನ್ನು ಹಾಕಿ. ಜೊತೆಗೆ ಇನ್ನೊಂದು ಏನಂದರೆ, ಏನಾದರೂ ತುಳಸಿ ಗಿಡ ಜಾಸ್ತಿ ಒಣಗ್ತಾ ಇದೆ, ಏನು ಮಾಡಿದ್ರು ಬೆಳೀತಾ ಇಲ್ಲ ಅಂದರೆ ಪ್ರತಿದಿನವೂ ಕೂಡ ತುಳಸಿ ಗಿಡದ ಮುಂದೆ ತುಪ್ಪದ ದೀಪವನ್ನು ಸಂಜೆ ಸಮಯದಲ್ಲಿ ತಪ್ಪದೇ ಹಚ್ಚಿ ನೋಡಿ. ಖಂಡಿತವಾಗಿಯೂ ಕೂಡ ತುಳಸಿ ಗಿಡ ತುಂಬಾ ಚೆನ್ನಾಗಿ ಹಸಿರಾಗಿ ಬೆಳೆಯುತ್ತದೆ. ಹಾಗೆಯೇ ನಿಮ್ಮ ಮನೆ ಕೂಡ ಅಷ್ಟೇ ಚೆನ್ನಾಗಿರುತ್ತದೆ. ಕೆಟ್ಟ ಸಮಯ ಮತ್ತು ಶುಭ ಸಮಯ ಬರೋದಕ್ಕಿಂತ ಮುಂಚಿತವಾಗಿ ತುಳಸಿ ಗಿಡ ನೀಡುವಂತಹ ಸೂಚನೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಈ ನನ್ನ ಮಾಹಿತಿ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಜೊತೆಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.